ಓ ಅಣ್ಣವ್ರು ಬರ್ರಿ ಬರ್ರಿ, ಈ ಸೀಸ್ ಎಲ್ಲೋಗಿದ್ರಿ? ಊಟ ಮಾಡ ಬರ್ರಿ.
ಹಾ, ಮಾಡೋಣ ಮಾಡೋಣ.
ಅಣ್ಣವ್ರ ಹೊರಗ ಹೋಗ್ಬರ್ತೀನ್ರಿ. ಸಕೋ ಬಾವ್ಲ ಜೇವನ್ ಗಾಲ್ರೆ.
ನೀನು ಬದಲಾಯಿಸೋ ಒಂದೊಂದು ಬಣ್ಣನೂ ನನಗೆ ಗೊತ್ತಾಗ್ತದ. ನಿನ್ ಗಂಡನ ಕೆನ್ನೆ ಯಾಕೆ ಒರೆಸ್ದಿ? ಅವನೇ ನಿನ್ನ ಕೂಸ. ನಾನು ಹೊಟ್ಟೆ ಉರ್ಸಕ್ಕಂತಲ್ಲ? ಹೇಳ, ಖರೆ ಹೇಳ, ನಾ ಹೇಳಿದ್ ಖರೆ ಅಲ್ಲೋ?
ಅಷ್ಟು ಮಾತ್ರ ಗೊತ್ತಿಲ್ಲ ಅಂದ್ರ ನಿನ್ ಒಳಗ ಸೇರ್ಸಂಗಿರ್ಲಿಲ್ಲ, ಅಲ್ಲೇ ಹೊಸ್ಲಾಚೆ ನಿಂದ್ರಿಸ್ತಿದ್ದೆ. ಬರೀ ಹಿಂಗ್ ಒದ್ರಲಿಕ್ಕೆ ಆಗೋಯ್ತು. ಬಾ ರೊಟ್ಟಿ ತಿನ್ನುವಂತೆ.
ಹ, ನನಗ್ ಬಾಡ.
ಬಾ ಅಂದ್ರ ಬಾ
ನನಗ್ ಬಾಡ. ಏ, ನನ್ಗೇನು ಬಾಡ ಬಾಡ ನನಗ.
ಬಾ ಅಂದ್ರ ಸುಮ್ಮನೆ ಕುಂದ್ರ.
ನಾ ಹೇಳಿಲ್ಲನ ಬಾಡ ಅಂತ.
ಹ್ಮ್, ನನ್ ಕೂಡನಾರು ಸ್ವಲ್ಪ ತಿನ್ಬೇಕಪ್ಪ. ಇದೇನಿಕ್ ಪುಸ್ತಕ? ಇದನ್ ಓದಿ ಓದಿ ಯಾವ ಜಗತ್ತು ಉದ್ಧಾರ ಮಾಡ್ಲಿಕತ್ತಿ ನೀನು? ತಗ ತಿನ್ನು.
ಬರೀ ಅಮೃತಾನೇ ಸುರ್ದಾನಲ್ಲ ದೇವ್ರ ನಿನಗ. ಹ್ಮ್. ಏ ಏ ಏನಾಯ್ತು ಇವತ್ತು ನಿನಗ? ಏನಾಯ್ತಂತ ಹೇಳಲ್ಲ?
ಏನು ಬಾನ್ಗಡ ಮಾಡಂಗಿಲ್ಲ ಅಂತ ಹೇಳಿದ್ರ ನಾ ಹೇಳ್ತೀನಿ.
ಮಾಡಲ್ಲ, ಹೇಳಲ್ಲ.
ಅವ ಸಂಖ್ಯೆ ಬಂದಿದ್ದ, ನಾ ಎಷ್ಟು ಬೇಡ ಬೇಡ ಅಂದ್ರು
ಅವ ಬಂದಿದ್ದ, ನಿನ್ ಜೋಡಿ ಮಲ್ಗಿದ್ದ?
ಓದ್ತೀನಿ ಓದ್ತೀನಿ ಅಂತ ಅಷ್ಟು ಅರ್ಥ ಆಗಲಿಲ್ಲ ನಿಂಗೆ. ಬೇಡ,
ಹಲೋ, ಯಾರು ಮಾತಾಡೋದು?
ಏಯ್ ಥೂ ಕೊಡವಾಗ, ಏಯ್ ಥೂ ಕೊಡವಾಗ.
ಅವ್ರು ಇಲ್ವಲ್ಲ ಬೀರಣ್ಣ? ಹಲೋ,
ಏಯ್ ಏಯ್ ನನ್ ಹೇಳ್ಬೇಕನ್ನೋ ನಿನ್ಗ? ಅಲ್ಲ ಬೇಡ, ಅಲ್ಲ ಅದಂಗಲ್ಲ. ಏಯ್, ಎರಡು ವರ್ಷದಾಗೆಲ್ಲ ಮತ್ತೇನ? ಎರಡು ದಿನ ಟೈಮ್ ಕೊಡ್ತೀನಿ ನಿನ್ಗ, ಎರಡು ದಿನ ಟೈಮ್ ಕೊಡ್ತೀನಿ ನಿನ್ಗ. ಅಷ್ಟೊಳಗೆ ನೀನ ಏನಾದ್ರೂ ಮಾಡ್ಕೊಂಡ್ ಬಿಡ, ಇಲ್ದ ಹೋದ್ರೆ ಬೆಳಗಾವ್ದಾಗ ಹೆಸರಾಗ್ಬೇಕು, ಹಂಗ ಹೊಡಿತೀನಿ ನಿನ್ಗ. ಅಲ್ಲ, ಏನೋ ಆಗಿದಾಗೋಯ್ತ್ರಿ. ಏಯ್
ಅದನ್ ಯಾಕೆ ಬಾರಿ ಮಾಡಕತ್ತಿ? ನೀ ಹೇಳಿದ್ಯಲ್ಲ ಇನ್ನೊಮ್ಮೆ ಬರಂಗಿಲ್ಲ ಅವ.
ನೀ ಎದಕ್ ಹೋಗಿದ್ದೆ ಅಲ್ಲಿ? ಖಾಲಿ ಪುಕ್ಷಟೆ ತಗೊಂಡೋಗ್ ತಂದಿಡ್ತೀರಿ. ಎಲ್ಲಾರ ಕಳ್ಸೋಣ ಅಂತ ಹೇಳಿದ್ರೆ ಎಲೆಕ್ಷನ್ ಬೇರೆ ಹತ್ರ ಬಂದೈತಿ. ಇಲ್ಲೆಲ್ಲ ಯಾರ್ ಕೆಲಸ ನೋಡ್ಕೊಂತಾರೆ?
ಏ ಹಂಗೆಲ್ಲ ಹೋಗಕ್ಕಾಗಲ್ಲಣ್ಣ, ಅವ ಬಹಳ ಹುಷಾರದಾನೆ.
ಹಂಗಂತ ಈಗ ಹೇಳ ನಂಗೆ. ನಿಮ್ಮನ್ ಸಾಕೋದು ಸಾಕು, ಅನುಭವಿಸೋದು ಸಾಕು. ಏಯ್, ಫೋನ್ ಹಚ್ಕೊಳ ಅವನ್ಗೆ.
ಹಲೋ
ಬೀರಣ್ಣ, ಏನು ಸಾಹೇಬ್ರು ನಿನ್ ಕೂಟ ಮಾತಾಡ್ಬೇಕಂತ.
ಹೌದು.
ಹಲೋ, ಎಲ್ಲಿದ್ಯಪ್ಪ ನೀ? ಹೇಳ್ ಕಳ್ಸಿದ್ರು ಮನೆ ಬರ್ಲಿಲ್ಲ. ಮನೆ ಕಡೆ ಬಾರಪ್ಪ. ನೋಡ, ನೀವು ನಮ್ ಕಣ್ ಮುಂದೆ ಅಡ್ಡಾಡ್ಕೊಂಡಿದ್ರೆ ಸಾಕು, ಮತ್ತೇನ್ ಕೇಳಿದೀವಪ್ಪ ನಾವು ನಿಮ್ಮನ್ನ?
ಹ್ಞೂನ್ರಿ, ಬರ್ತೀನಿ ಸರ.
ನಮ್ ಹುಡುಗನ್ಗೂ ನಿನ್ಗೂ ಏನೋ ತಂಟಿ ಆತಂತ, ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡಪ್ಪ. ಆ ಮನೆ ಕಡೆ ಬಾ, ಮಾತಾಡೋಣ.
ಓಕೆ, ಬರ್ತೀನಿ ರೀ.